ಜನರೊಂದಿಗೆ ಜನತಾದಳದ ಹೆಸರಿನಲ್ಲಿ JDS ಯುವ ಘಟಕದ ರಾಜ್ಯಾಧ್ಯಕ್ಷ nikhil kumaraswamy ಪಕ್ಷ ಸಂಘಟನೆಗೆ ಇಳಿದಿದ್ದಾರೆ. ಸದ್ಯ ರಾಜ್ಯ ಪ್ರವಾಸದಲ್ಲಿರುವಂಥ nikhil kumaraswamy ತುಮಕೂರು ಜಿಲ್ಲಾ ಪ್ರವಾಸವನ್ನು ಮುಗಿಸಿದ್ದಾರೆ. ಅವರ ರಾಜ್ಯ ದಂಡಯಾತ್ರೆ ಈಗ ಚನ್ನಪಟ್ಟಣ ತಲುಪಿದೆ. ಚನ್ನಪಟ್ಟಣದಲ್ಲಿ ಮಾತನಾಡಿದ nikhil kumaraswamy ಚುನಾವಣೆಯ ವಿಚಾರವಾಗಿ ಮಾತನಾಡಿದ್ದಾರೆ. ಜಯಮುತ್ತೂರ್ ಅವರ ಚುನಾವಣೆ ಚನ್ನಪಟ್ಟಣದಲ್ಲಿ ಹೇಗೆ ನಡೆಯಿತು ಅಂತ ರಾಜ್ಯಕ್ಕೆ ಗೊತ್ತಿದೆ, ಅದನ್ನು ವಿಶೇಷವಾಗಿ ನಾನು ಹೇಳಬೇಕಾಗಿಲ್ಲ ಅಂತ ಹೇಳಿದರು.
ಪೂರ್ಣ ಜೈಮುತ್ತೂರವ್ರ ಚುನಾವಣೆ ಚನ್ನಪಟ್ಟಣದಲ್ಲಿ ಯಾವ ರೀತಿ ನಡೀತು ಅಂತಕ್ಕಂಥದ್ದು ಬಹುಶಃ ಇಡೀ ರಾಜ್ಯ ಗಮನಿಸಿದೆ. ಅಂತ ಒಂದು ಕೆಟ್ಟ ಚುನಾವಣೆ ಇತಿಹಾಸದಲ್ಲಿ ಎಂದೂ ಕೂಡ ನಡೆದಿಲ್ಲ. ಯಾವ್ಯಾವ ರೀತಿ ಸೂಪರ್ ಸೀಡ್ ಮಾಡ್ತಕ್ಕಂಥದ್ದು, ಸೊಸೈಟಿಗಳನ್ನ ಯಾವ್ಯಾವ ಸೊಸೈಟಿಗಳು ನಮ್ಮ ಹಿಡಿತದಲ್ಲಿದೆ, ಯಾರ್ಯಾರು ಜೈಮುತ್ತು ಅವ್ರ ಜೊತೆನಲ್ಲಿ ನಿಲ್ತಾರೆ ಅಂತಕ್ಕಂಥದ್ದನ್ನ ಎಲ್ಲವನ್ನ ಪರಿಗಣಿಸಿ ಯಾವ ರೀತಿ ಜೈಮುತ್ತು ಅವರ ಸೋಲ್ಗೆ ಕಾಂಗ್ರೆಸ್ನ ಸಂಪೂರ್ಣ ಎಲ್ಲ ಮಹಾನಾಯಕರುಗಳು ಕಾರಣಕರ್ತರಾಗಿದ್ದಾರೆ. ಒಂದು ಯಾವಾಗ್ಲೂ ನಾನು ಹೇಳ್ತಾ ಇರ್ತೇನೆ, ಕಾಲಚಕ್ರ ತಿರುಗ್ತಾ ಇರುತ್ತೆ, ಅವಕಾಶಗಳು ಸಿಗುತ್ತೆ. ಪ್ರಜಾಪ್ರಭುತ್ವದಲ್ಲಿ ಜನ ಅವಕಾಶವನ್ನ ಕೊಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಜೈಮುತ್ತೂರವ್ರ ಚುನಾವಣೆ ಚನ್ನಪಟ್ಟಣದಲ್ಲಿ
ಪ್ರತಿಕ್ರಿಯೆಯ ಬಗ್ಗೆ ಮಾತನಾಡಿದ nikhil kumaraswamy, ಜನರು ತುಂಬಾ ಹುರುಪಿನಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ವಿಧಾನಸಭೆ ಚುನಾವಣೆ ಮಾತ್ರ ಅಲ್ಲ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಕೂಡ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇನೆ ಅಂತ ಹೇಳಿದರು.
ಚುನಾವಣೆಗೆ ಈಗಲೇ nikhil kumaraswamy ಇಳಿದ್ಬಿಟ್ಟವನಲ್ಲ ಅಂತ ನಾನಿವತ್ತು ಇಳಿದಿರ್ತಕ್ಕಂಥದ್ದು ಪಕ್ಷದ ಮುಖಂಡರು, ಕಾರ್ಯಕರ್ತರು ಮುಂದೆ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆ ಡಿಸೆಂಬರ್ ತಿಂಗಳಲ್ಲಿ ಏನು ಎದುರು ನೋಡ್ತಾ ಇದ್ದೇವೆ. ಜೊತೆಯಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ಒಂದ್ ಕಡೆ ಹಿರಿಯರು ಮತ್ತೆ ಬಹುತೇಕ ಇನ್ನೊಂದಷ್ಟು ಜನ ಯುವಕರನ್ನ ಕೂಡ ಈ ಬಾರಿ ಪಕ್ಷ ಗುರುತಿಸಿ ಒಂದು ಅವಕಾಶವನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ತೀರ್ಮಾನ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲರಲ್ಲೂ ಒಂದು ವಿಶ್ವಾಸ ಮೂಡಿಸ್ತಕ್ಕ
ಇನ್ನು ಚನ್ನಪಟ್ಟಣದಲ್ಲಿ ಮಾತನಾಡಿದ ನಿಖಿಲ್ ರಾಜ್ಯ ಸರ್ಕಾರದ ಮೇಲೆಯೂ ಕೂಡ ಗರಂ ಆಗಿದ್ರು. ರಾಜ್ಯದಲ್ಲಿ ಎಷ್ಟು ಟ್ಯಾಕ್ಸ್ ಅಸ್ತಿತ್ವ ಅಂದ್ರೆ ಎಸ್ ಟ್ಯಾಕ್ಸ್ ಅಸ್ತಿತ್ವಕ್ಕೆ ಬಂದಿದೆ ಅಂತ ಮಾರ್ಮಿಕವಾಗಿ ಸಿದ್ದು ಸರ್ಕಾರವನ್ನ ತಿವಿದ್ರು.
ಅಂತ ಒಂದು ಹೊಸ ಎಸ್ ಟ್ಯಾಕ್ಸ್ ನೀತಿಯನ್ನ ಜಾರಿಗೆ ತಗೊಂಡ್ ಬಂದಿದ್ದಾರೆ ಈಗಾಗ್ಲೇ. ಎಸ್ ಟ್ಯಾಕ್ಸ್ ಅಂತ ಅದು. ಎಸ್ ಟ್ಯಾಕ್ಸ್ ಅಂದ್ರೆ ನೀವು ಬಹಳ ಬುದ್ಧಿವಂತರಿದ್ದೀರಿ, ನಾವು ಅದನ್ನೇನು ಹೇಳೋದಿಲ್ಲ, ಬಾಯ್ ಬಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದ್ ಕಡೆ ಗುತ್ತಿಗೆದಾರರಿಗೆ ಗುತ್ತಿಗೆ ಮೀಸಲಾತಿ ಕೊಡ್ತಕ್ಕಂಥದಕ್ಕೆ ಅಲ್ಲಿ ಆಗ್ತಕ್ಕಂಥ ಟ್ಯಾಕ್ಸು, ಮತ್ತೆ ಪಾಪ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್.